ರಾತ್ರೋರಾತ್ರಿ ಮುಖ್ಯ ಚುನಾವಣಾ ಆಯುಕ್ತರ ನೇಮಕವಾಗಿದೆ. ಮಧ್ಯರಾತ್ರಿ ನೇಮಕದ ಬಗ್ಗೆ ರಾಹುಲ್ ಗಾಂಧಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದೇನಿದು ತರಾತುರಿಯಲ್ಲಿ ಯಾರಾದರೂ ಮಧ್ಯರಾತ್ರಿಯಲ್ಲಿ ಈ ಥರ ನೇಮಕ ಮಾಡ್ತಾರಾ ಅಂತ ತುರ್ತು ಅಂತ ಅವಶ್ಯಕತೆ ಏನಿತ್ತು ಅಂತ ರಾಹುಲ್ ಗಾಂಧಿ ಪ್ರಶ್ನೆ ಮಾಡಿದ್ದಾರೆ. ಪ್ರಧಾನಿ ಮೋದಿ, ಅಮಿತ್ ಶಾ ಈ ಒಂದು ಪೋಸ್ಟ್ಗೆ ಅಗೌರವ ತೋರಿಸಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಮಧ್ಯರಾತ್ರಿಯ ಈ ನೇಮಕಾತಿಯನ್ನು ವಿರೋಧ ಮಾಡಿ ಎಕ್ಸ್ ಖಾತೆಯಲ್ಲಿ ರಾಹುಲ್ ವಿವರವಾಗಿ ಹೇಳಿದ್ದಾರೆ. ರಾಹುಲ್ ಹೇಳಿರೋದಿಷ್ಟೇ ನೋಡಿ, ಈಗ ದೇಶದ ಮುಖ್ಯ ಚುನಾವಣಾ ಆಯುಕ್ತರು cec ಇವರ ನೇಮಕಾತಿಯಲ್ಲಿ ಕಾರ್ಯಾಂಗದ ಹಸ್ತಕ್ಷೇಪ ಯಾಕಿರಬೇಕು? ಇರಲೇಬಾರದು. ಒಂದು ಚುನಾವಣಾ ಆಯುಕ್ತರನ್ನು ಕಾರ್ಯಾಂಗದವರು ಆಯ್ಕೆ ಮಾಡೋಕ್ಕೆ ಸಾಧ್ಯನಾ? ಆ ಥರ ಮಾಡಬೇಕಾ? supreme court ಆದೇಶವನ್ನೇ ಉಲ್ಲಂಘನೆ ಮಾಡಿದ್ದಾರೆ ಇವರು. supreme court ಮುಖ್ಯ ನ್ಯಾಯಮೂರ್ತಿಗಳ ಕಡೆಯಿಂದ ಅವರಲ್ಲಿ ಇರಬೇಕಾಗತ್ತೆ, ಅಲ್ಲಿ ಅವರಿರಬೇಕು. ಇದೊಂದು ರಾಜಕೀಯ ಪಕ್ಷ, ರಾಜಕೀಯ ನಾಯಕರು ಇವರು. ಇವರೇ ತಮಗೆ ಯಾರು ಬೇಕು ಚುನಾವಣಾ ಆಯುಕ್ತರು ಅಂತ ಅವ್ರನ್ನೇ ಆಯ್ಕೆ ಮಾಡ್ಕೊಳ್ಳೋದಾ ಇವರು? supreme court ನ್ಯಾಯಮೂರ್ತಿಗಳು ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ರಾಜಕೀಯ ಪಕ್ಷಗಳು, ಒಂದು ರಾಜಕೀಯ ಪಕ್ಷ ಫೈನಲಿ ಅವರು ಮುಖ್ಯ ನ್ಯಾಯಮೂರ್ತಿಗಳ ನೆರವು ಇಲ್ಲದೆ, ಅವರ ಆಯ್ಕೆನೂ ಇಲ್ಲದೆ ತಮಗೆ ಯಾರು ಬೇಕೋ ಅವರನ್ನು ಚುನಾವಣಾ ಆಯುಕ್ತರನ್ನಾಗಿ ಆಯ್ಕೆ ಮಾಡ್ಕೊಳ್ಳೋದಾದರೆ ಯಾವ ಥರ ಇದು? ಇದು ಎಲ್ಲ ನಿಯಮಗಳ ಉಲ್ಲಂಘನೆ ಇದು. ಅದು ಅಲ್ಲದೆ ಮಧ್ಯರಾತ್ರಿ ತರಾತುರಿಯಲ್ಲಿ ಆಯ್ಕೆ ಮಾಡಿದ್ದಾರೆ. ಇದು ಚುನಾವಣೆಯ ಸಮಗ್ರತೆ ಮತ್ತು ದೇಶದ ಮತದಾರರ ಕಳವಳವನ್ನು ಜಾಸ್ತಿ ಮಾಡಿದೆ. ಇದು ಅಂಬೇಡ್ಕರ್ ಮತ್ತು ದೇಶದ ನಾಯಕರ ಆದರ್ಶವನ್ನು ಎತ್ತಿ ಹಿಡಿಯೋದಷ್ಟೇ ನನ್ನ ಕರ್ತವ್ಯ. ಮಧ್ಯರಾತ್ರಿ ನೇಮಕಾತಿ ಮಾಡೋ ಮೂಲಕ ಅಗೌರವ ತೋರಿಸಲಾಗಿದೆ. cec ನೇಮಕ ಕಾಯ್ದೆ ಪ್ರಶ್ನೆ ಮಾಡಿದ್ದಾರೆ ಇದೀಗ ರಾಹುಲ್ ಗಾಂಧಿ ಅವರು. supreme court ಅಂಗಳದಲ್ಲೇ ಇದೆ ಈ cec ನೇಮಕ ಕಾಯ್ದೆಯನ್ನು ಪ್ರಶ್ನೆ ಮಾಡಿರ್ತಕ್ಕಂಥ ಅರ್ಜಿ. ವಿಚಾರಣೆಗೆ 48 ಗಂಟೆ ಬಾಕಿ ಇರಬೇಕಾದ್ರೇ ರಾತ್ರೋರಾತ್ರಿ ಇವರ ನೇಮಕ ಮಾಡಲಾಗಿದೆ ಅಂಥೇಳಿ ರಾಹುಲ್ ಗಾಂಧಿಯ ತಕರಾರಿದೆ.